ಗಾಜಲ್ದಿನ್ನೆ ಗ್ರಾಮದ ಗ್ರಾಮಸ್ಥರೇ, ಕೋಲಾರದಿಂದ ಬಂದಂತ ನಮ್ಮ ಅಮರು, ಬಾಲು, ನಮ್ಮ ಕೌನ್ಸಿಲರ್ ಮಂಜಣ್ಣವರೇ, ಎಲ್ಲ ಈ ಗ್ರಾಮದ ಹಿರಿಯರೇ, ಮಹಿಳೆಯರೇ, ಮಕ್ಕಳೇ, ಬಹಳ ವಿಶೇಷವಾದ ದಿನ. ಬಹಳ ಆಶ್ಚರ್ಯ ಆಗತ್ತೆ. ನಮ್ಮೂರಿಂದ ಈ ಊರಿಗೆ, ಈ ಊರಿಂದ ನಮ್ಮೂರಿಗೆ ಬಹಳ ಹೆಣ್ಣು ಕೊಡೋದು ತಗೊಳ್ಳೋದು, ಬಹಳಷ್ಟು ಜನರು ಹೆಣ್ಣು ಕೊಟ್ಟು ಹೆಣ್ಣು ತಗೊಂಡ್ಬಂದಿದ್ದಾರೆ. ಯಾವ ಊರು ಅಂತ ಬಹಳಷ್ಟು ಜನ ಯೋಚನೆ ಮಾಡ್ತಾ ಇರ್ಬೋದು ಹೆಣ್ಮಕ್ಳು. ಇಲ್ಲೇ ಪಕ್ಕದಲ್ಲೇ ಕೋರ್ಗಂಡಳ್ಳಿ ಅಂತ. ನಮ್ಮ ರಮೇಶ್ ಕೂಡ ಮೋಸ್ಟ್ಲಿ ಒಂದೇ ಊರಿನವರು, ಬಹಳಷ್ಟು ಜನ ಇದ್ದಾರೆ. ಆದ್ರೆ ನಾನು ಯಾವಾಗಲೂ ಚಿಕ್ಕ ಹುಡುಗನಲ್ಲಿ ಯಾವ್ದೋ ಮದುವೆಗೆ ಬಂದಿರ್ಬೋದು ಅಷ್ಟೇ, ಈ ಊರಿಗೆ ಜ್ಞಾಪಕ ಇಲ್ಲ. ಮೊದಲನೇ ಬಾರಿಗೆ ನಾನು ಗಾಜಲ್ದಿನ್ನೆಗೆ ನನ್ನ ಲೈಫ್ ಜೀವನದಲ್ಲಿ ಫಸ್ಟ್ ಟೈಮ್ ನಾನು ಬರ್ತಾ ಇರೋದು. ಹಾಗಾಗಿ ಹೈವೇ ಪಕ್ಕದಲ್ಲಿ ಇಷ್ಟು ಹತ್ರದಲ್ಲಿ ಇದೆ ಅಂತ ಗೊತ್ತಿರಲಿಲ್ಲ. ಗಾಜಲ್ದಿನ್ನೆ ಗಾಜಲ್ದಿನ್ನೆ ಎಲ್ಲೆಲ್ಲೋ ನಮ್ಮ ಫಾರೆಸ್ಟ್ ಹತ್ರ ಇರ್ಬೋದು ಅನ್ಕೊಂಡಿದ್ದೆ. ಬಹಳ ಸಂತೋಷ ಇವತ್ತು ಬಂದಿದ್ದು. ಬಂದಿರೋ ಈ ಸಂದರ್ಭ ಕೂಡ ಬಹಳ ವಿಶೇಷವಾದ ಸಂದರ್ಭ. ಕನಕದಾಸರ ಜಯಂತಿ, ಕನಕ ಜಯಂತಿಗೆ, ಮೈಕ್ ಕನಕ ಜಯಂತಿಗೆ ಕನಕದಾಸರ ಬಗ್ಗೆ ಬಹಳಷ್ಟು ಜನಕ್ಕೆ ಅವರ ಸಾಧನೆ, ಅವರ ಹುಟ್ಟು, ಅವರ ಜೀವನ, ಅವರು ಬರೆದಂತ ಹಾಡುಗಳು, ಅವರು ಬದುಕಿದಂತ ರೀತಿ, ಅವರು ಮಾನವ ಸಮಾಜನ ತಿದ್ದೋದಕ್ಕೆ ಪಟ್ಟಂತ ಪ್ರಯತ್ನಗಳು ಬಹಳಷ್ಟು ಜನಕ್ಕೆ ಗೊತ್ತಿದೆ. ಆದ್ರೆ ಅವರು ಬರೆದಂತ ಒಂದೇ ಒಂದು ಹಾಡು ಮಾತ್ರ ನೀವು ಮನಸ್ಸಿಟ್ಟು ಕೇಳಿದ್ರೆ ನೀವು ಯಾವತ್ತೂ ಜೀವನದಲ್ಲಿ ಯಾರಿಗೂ ಸುಳ್ಳು ಹೇಳೋದಿಲ್ಲ, ಯಾರಿಗೂ ಮೋಸ ಮಾಡೋದಿಲ್ಲ. ನೀವು ಈ ಭೂಮಿಗೆ ಯಾಕೆ ಬಂದಿದ್ದೀರಿ, ಅದರ ಸಾರ್ಥಕತೆ ಏನು ಅಂತ ಒಂದೇ ಒಂದು ಹಾಡಲ್ಲಿ ಅವರು ತಿಳಿಸ್ಕೊಟ್ಟಿದ್ದಾರೆ. ಆ ಹಾಡು ಅವರು ಶುರು ಆಗೋದು ಹೇಗೆ ಅಂದ್ರೆ, ಏಸು ಕಾಯಂಗಳ ಕಳೆದು 84 ಜೀವರಾಶಿಗಳನ್ನ ದಾಟಿ ಬಂದಂತ ಈ ಮಾನವ ಜನ್ಮ. ನೀವು ಇವತ್ತು ಹುಟ್ಟಿದ್ರಿ ಅಂದ್ರೆ ಅವ್ರು ಹೇಳ್ತಾರೆ, ಏಸು ಕಾಯಂಗಳ ಕಳೆದು, ಕಾಯಂಗಳು ಅಂದ್ರೆ ದೇಹ, ಎಷ್ಟೋ ದೇಹಗಳನ್ನ ಕಳೆದು ಕಳೆದು 84 ಜೀವರಾಶಿಗಳನ್ನ ದಾಟಿ ಬಂದಂತ ಜನ್ಮ ಮಾನವ ಜನ್ಮ. ಅದಾದ್ಮೇಲೆ ಹೇಳ್ತಾರೆ, ತಾನಲ್ಲ ತನದಲ್ಲ ಅಂತ. ತಾನಲ್ಲ ತನದಲ್ಲ ಅಂದ್ರೆ ಈ ದೇಹ ನಮ್ಮದಲ್ಲ, ಈ ದೇಹ ಭಗವಂತ ಕೊಟ್ಟಂತ ದೇಹ. ಹಾಗಾಗಿ ಆ ದೇಹಕ್ಕೆ, ಆ ದೇಹ ಹೊತ್ಕೊಂಡು ನಾವು ಈ ಭೂಮಿಗೆ ಬಂದಿದೀವಿ. ಈ ಮಾನವ ಜನ್ಮ ಸಾರ್ಥಕತೆ ಇರಲಿ ಅಂತ ಹೇಳಿ ಅವರು ಕನಕದಾಸರು ಬಹಳ ಸೂಚ್ಯವಾಗಿ ಹೇಳ್ತಾರೆ. ಹಾಗೆ ಹೇಳ್ತಾ ಆ ಹಾಡಲ್ಲಿ ಹೇಳ್ಕೊಂಡು ಹೋಗ್ತಾರೆ.
ಕಾಶಿ ರಾಮೇಶ್ವರ ಸುತ್ತಿ, ಕಾಶಿ ರಾಮೇಶ್ವರ ಸುತ್ತಿ ಗಂಗೆಯಲ್ಲಿ ಮಿಂದು, ಕಾಶಿ ರಾಮೇಶ್ವರದ ಹೋಗಿ ಗಂಗಾ ನದಿಯಲ್ಲಿ ನಾವು ಮುಳುಗಿ ಎದ್ದು ಎದ್ರೆ ಪಾಪ ಕಳಿಯೋದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ನಾವು ಮಾಡೋ ಕಾರ್ಯ, ಆಡೋ ಭಾಷೆ ಇದು ಬಹಳ ಇಂಪಾರ್ಟೆಂಟ್. ಸೊ ಹಾಗಾಗಿ ನಾವು ನಡ್ಕೊಳ್ಳೋ ರೀತಿ ಕೂಡ ಬಹಳ ಇಂಪಾರ್ಟೆಂಟ್ ಅಂತ ಹೇಳ್ತಾ ಕನಕದಾಸರು ಬಹಳ ಸೂಕ್ತವಾಗಿ ಅದನ್ನು ಹೇಳಿದ್ದಾರೆ. ನೀವು ಯಾವತ್ತರ ಫ್ರೀ ಇದ್ದಾಗ ಯೂಟ್ಯೂಬ್ ನಲ್ಲಿ ಆ ಹಾಡನ್ನ ಸ್ವಲ್ಪ ಕೇಳಿ. ಪಟಾಕಿ ಸೌಂಡ್ ಕೇಳ್ಬೇಕಪ್ಪ ನಾವು ಕನಕದಾಸರ ಬಗ್ಗೆ ಕೇಳ್ಬೇಕಾ? ಸೊ ಹಾಗಾಗಿ ಯಾವತ್ತಾದ್ರೂ ಯೂಟ್ಯೂಬ್ ನಲ್ಲಿ ಆ ಹಾಡನ್ನ ಕೇಳಿ. ಆ ಹಾಡಲ್ಲಿ ಇನ್ನೂ ಬಹಳ ಸ್ವಚ್ಛವಾಗಿ ಹೇಳ್ತಾರೆ, ಮನಸ್ಸು ಪರಿಶುದ್ಧವಾಗಿ ಹೆಂಗ್ ಇಟ್ಕೋಬೇಕು, ಇನ್ನೊಬ್ಬರ ಜೊತೆ ಮಾತಾಡುವಾಗ ನಮ್ಮ ಮಾತಲ್ಲಿ ಏನು ಸೌಮ್ಯತೆ ಇರಬೇಕು, ಇನ್ನೊಬ್ಬರ ಮನಸ್ಸನ್ನ ಹೆಂಗ್ ನೋಯಿಸಬಾರದು ಅಂತ. ಹಾಗಾಗಿ ಈ ಕನಕ ಜಯಂತಿ ಸಂದರ್ಭದಲ್ಲಿ ನನ್ನನ್ನ ಇಲ್ಲಿ ಕರೆದು ಈ ಕಾರ್ಯಕ್ರಮದಲ್ಲಿ ನನಗೆ ನೀಡಿದಂತ ಗೌರವದ ಸಂದರ್ಭದಲ್ಲಿ ಕನಕದಾಸರು ಬರೆದಂತ ಈ ಒಂದು ನಾಲ್ಕು ಪದ್ಯಗಳ ಬಗ್ಗೆ ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ರಿಗೂ, ರಮೇಶ್ಗೆ, ಈ ಗ್ರಾಮದ ಹಿರಿಯರಿಗೆ, ಕಿರಿಯರಿಗೆ ಎಲ್ರಿಗೂ ಧನ್ಯವಾದಗಳು ಹೇಳ್ತಾ, ನಾನು ಹಾಡೋದಿಲ್ಲಪ್ಪ, ನಾನು ಹಾಡ.